ನಿಮ್ಮ ಸಂಸಾರಕ್ಕೆ ಬರ್ತೀನಿ ನಾನು. ಏನದ ಅಂತ ಹೇಳಬೇಕಾಗದ. ಬಹಳ ಜನ ಏನ್ ತಿಳ್ಕೊಂಡದ್ರ ಅಂದ್ರೆ, ಸಂಸಾರ ಅಂತಂದ್ರೆ ಒಂದು ಹೆಣ್ಣು, ಒಂದು ಗಂಡು, ನಾಲ್ಕು ಮಕ್ಕಳು, ಅದೇ ಮನೆ, ಅದೇ ರೊಟ್ಟಿ, ಅದೇ ಪಲ್ಯ, ಅದೇ ಡರ್, ಅದೇ ಬುಸ್ಸು. ಇದು ಸಂಸಾರ ಅಲ್ಲ. ಇದು ಶರಣರ ದೃಷ್ಟಿಕೋನದಲ್ಲಿ 6 ಸ್ಥಳಗಳನ್ನ ಇಟ್ಟು ಸಂಸಾರದ ಆಟವನ್ನ ಆಡ್ತಾರವರು. ಮೊದಲನೆಯ ಸ್ಥಳ ಭಕ್ತ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅನ್ನತಕ್ಕಂಥ 6 ಸ್ಥಳಗಳನ್ನ ಇಟ್ಟುಕೊಂಡು ಆಟ ಆಡ್ತಾರೆ. ಕೆಳಗಣದಿಂದ ಭಕ್ತ, ಮಹೇಶ್ವರ, ಪ್ರಸಾದಿ ಅನ್ನತಕ್ಕಂಥದ್ದು ಕ್ರಿಯಾತ್ಮಕವಾಗಿ ಆಟ ಆಡ್ತದ. ಶರಣ, ಐಕ್ಯ ಮತ್ತು ಶರಣ, ಪ್ರಸಾದಿ ಜ್ಞಾನಾತ್ಮಕವಾಗಿ ಕ್ರಿಯೆ ಮತ್ತು ಜ್ಞಾನದ ಪರಿಧಿಯೊಳಗಡೆ ಸಂಸಾರ ಆಟ ಆಡ್ತದ. ಸಂಸಾರದ ವ್ಯವಸ್ಥೆನೇ ಬೇರೆ ಶರಣರ ದೃಷ್ಟಿಕೋನದಲ್ಲಿ. ಈ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಅನ್ನತಕ್ಕಂಥದ್ದು 6 ಸ್ಥಳ. ಇಲ್ಲಿ ಆಟ ಆಡುವ ವಸ್ತು ಯಾವುದು ಅಂದ್ರೆ ಜೀವ ಮತ್ತು ಮನಸ್ಸು. ಆತ್ಮ, ಭಾವ ಮತ್ತು ಮನಸ್ಸು ಆಟ ಆಡ್ತದ. ದೇಹ ಅದಕ್ಕೆ ಏಣಿಯಾಗಿ ಸಪೋರ್ಟ್ ಕೊಡ್ತದ. ಇಲ್ಲಿ ಆಟ ಆಡೋದು ಇದು ಬಹಳ ಜನ ಹಂಗೆ ತಿಳ್ಕೊಂಡಾರ. ಅವ ಲೌಕಿಕ ಆಟ ಬೇರೆ, ಅವು ಆಡ್ಬೋದು, ಮದುವೆ ಆದ್ರೂ ಆಡ್ಬೋದು, ಮದುವೆ ಆಗದೆ ಹೋದ್ರು ಅದೇನು ದೊಡ್ಡ ವಿಶೇಷ ಅಲ್ಲ. ಶರಣರು ಏನ್ ಹೇಳ್ತಾರೆ? ಯಾಕೆ ಶರಣರು ಈ ಸಮಾಜದಲ್ಲಿ ಶರಣ ಸತಿ ಲಿಂಗಪತಿ ಅಂದ್ರು? ಯಾಕೆ ಶರಣ ಸತಿ ಲಿಂಗಪತಿ ಅಂತ ಏನಂತ ಯಾಕೆ ಹೇಳಿದ್ರು? ಈ ಶರಣರನ್ನ ಸತಿಯಾಗಿ ಪರಿವರ್ತಿಸಿಕೊಂಡು ಪರಮಾತ್ಮನನ ಪತಿಯಾಗಿ ಸೇರಿಸಿಕೊಂಡು ಆಟ ಆಡುವ ಸಂಸಾರದ ಆಟ ಇದೆಯಲ್ಲ, ಇದು ಶರಣ ಧರ್ಮದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಲೌಕಿಕ ಸಂಸಾರಗಳು ಹೇಳುತ್ತಾರೆ ಶಂಕರಾಚಾರ್ಯರು, ಲೌಕಿಕ ಸಂಸಾರ ಮಿಥ್ಯ ಮಿಥ್ಯ ಮಿಥ್ಯ, ನೀನೊಂದ್ ದಿವಸ ಹೋಗ್ತೀಯ. ಈಗ ಮದುವೆ ಮಂಟಪದಲ್ಲಿ ಬ್ಯಾಂಡ್ ಬಾರಿಸ್ತಾ ಇರ್ತದಂತೆ. ಅದೇನ್ ಬಾರಿಸ್ತಾ ಇರ್ತದಂದ್ರೆ ತೂ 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 ನಿನ್ನ ಮದುವೆ ತೂ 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 ಅಂತ ಬಾರಿಸ್ತದಂತೆ. ಏನ್ ನೋಡ್ಬೇಕು, ಮದುವೆ ಆಗುವ ಪೂರ್ವದಲ್ಲಿ ಸಿಂಹ, ಮದುವೆ ಆದ ಮೇಲೆ ಯಾವ್ದು ಹಚ್ಚಿರಿ ತೈಲ ನವರತ್ನ, ಅದು ನಿಮ್ಮ ಕೈಯಾಗ ಸೇರಿರ್ತದೆ. ಅದು ಲೌಕಿಕ ಆಸೆಗೆ ಹೋಗುವುದು ಸಂಸಾರ ಅಲ್ಲ, ಅದು ಕ್ಷಣಿಕ. ಅದು ಬೇಕಂದ್ರೆ ಬೇಕು, ಬೇಡ ಅಂದ್ರೆ ಬೇಡ. ಅದು ಶರಣರು ಆಡಿರುವ ಸಂಸಾರವೇ ಬೇರೆ. ಅದು ಆ ಆಟವೇ ಬಹಳ ಅತಿ ಅದ್ಭುತವಾದ ಆಟ. ಅದು 6 ಮಣೆಗಳ ಮೇಲೆ ಆಡ್ತಕ್ಕಂಥ ಆಟ ಅದು. ಶಟಸ್ಥಳ ಅಂತಂದ್ರೆ ಶರಣರ ದೃಷ್ಟಿಕೋನದಲ್ಲಿ ಆಟ ಆಡಿದ ಮೇಲೆ ಶರಣ ಯಾಗ ಆಗಿರ್ತಾನೆ ಅಂದ್ರೆ ಹೃದಯದಲ್ಲಿ ಪ್ರೇಮದ ಜ್ಯೋತಿಯನ್ನ ಒತ್ತಿಸಿಕೊಂಡಾತವನೇ ಭಕ್ತ.
ಆ ಪ್ರೇಮದ ಜ್ಯೋತಿಗೆ ತ್ಯಾಗದ ಎಣ್ಣೆಯನ್ನ ಎರೆಯುವವನೇ ಮಹೇಶ್ವರ. ಪ್ರಪಂಚದಲ್ಲಿದ್ದು ಪರಮಾತ್ಮನ ಕರುಣೆ ಎಂದರಿತವನೇ ಪ್ರಸಾದಿ. ಪ್ರಪಂಚದ ಕಣಕಣದಲ್ಲಿಯೂ ಪರಮಾತ್ಮನಿದ್ದಾನೆ ಎಂದು ಅರಿತು ಬಾಳುವವನೇ ಪ್ರಾಣಲಿಂಗಿ. ಜೀವಭಾವವನ್ನು ಬಿಟ್ಟು ದೇವಭಾವದೊಳಗಡೆ ಸದಾ ಆನಂದವಾಗಿರ್ತಕ್ಕಂಥವನೇ ಶರಣ. ಪ್ರಪಂಚದಲ್ಲಿದ್ದು ಪರಮಾತ್ಮನಲ್ಲಿ ಮನ ಒಂದಾದವನೇ ಶರಣ ನೋಡ ಐಕ್ಯ ನೋಡ ಅನ್ನತಕ್ಕಂಥ ಮಾತನ್ನ ಶರಣರೇ ಹೇಳುತ್ತಾರೆ. ಶರಣರು ಬಹಳ ಚೆನ್ನಾಗಿ ಆಟ ಆಡಿದ್ರು. BASAVANNA ಪಕ್ಕದಲ್ಲಿ ನೀಲಾಂಬಿಕೆ ಇದ್ರೂ ಸಹ ಪ್ರಭುದೇವರು ಬಂದು ನೀನು ಬ್ರಹ್ಮಚಾರಿ ಅಂತ ಯಾಕೆ ಕೇಳಿದ್ರು? ಹಾಗಾದ್ರೆ ಹೆಣ್ಣು ಬಿಟ್ರೇನೆ ಬ್ರಹ್ಮಚಾರಿ ಏನೋ, ಮದುವೆ ಆಗದೇ ಇದ್ರೇನೆ ಬ್ರಹ್ಮಚಾರಿ ಏನೋ? ಬ್ರಹ್ಮಚಾರಿಗೂ ಸಂಸಾರಿಗೂ ಸಂಬಂಧವೇ ಇಲ್ಲ ಇಲ್ಲಿ. ಶರಣರ ಸಂಸಾರ ಇದೆಯಲ್ಲ, ಅತಿ ಅದ್ಭುತವಾಗಿ ಅತಿ ಅದ್ಭುತವಾಗಿ ಆಟ ಆಡಿದ್ರವರು. ಈ 6 ಸ್ಥಳಗಳಲ್ಲಿ 101 ಸ್ಥಳಗಳಲ್ಲಿ ಆಟ ಆಡ್ತಾರವರು. 44 ಅಂಗಸ್ಥಳ, 57 ಲಿಂಗಸ್ಥಳ ಅಂತ ಬರ್ತದೆ. ಇಲ್ಲಿ ಲಿಂಗಾಯತರು ಅಂತಿದ್ರೆ ಎಲ್ಲರೂ ತಿಳ್ಕೊಳ್ರಿ, ಬೇರೆಯವರು ಲಿಂಗಾಯತ ಧರ್ಮ ಅಂದ್ರೆ ಅಂತ ಏನು ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ, ಏನೇನದ ಅಂತ. ಒಂದು 6 ಸ್ಥಳಗಳಲ್ಲಿ 101 ಸ್ಥಳಗಳಲ್ಲಿ ಆಟ ಆಡಬೇಕಿದ್ರಲ್ಲಿ. ಲಿಂಗ ಹಾಗೆ ಬಂದಿಲ್ರಿ, ಸುಮ್ಮನೆ ಲಿಂಗ ಇಟ್ಕೊಂಡು ಹೀಗೆ ನೋಡೋದಲ್ಲ ಅದು. ಕಣ್ಣಿನ ಕರಳು ಹರಿದವರ, ಮನದ ತಿರುಳು ಹುರಿದವರ, ಮಾತಿನ ಮೂಲ ಮೊದಲ ಬಲ್ಲವರ ಎನಗೊಮ್ಮೆ ತೋರ ಗುಹೇಶ್ವರ. ಶಟಸ್ಥಳ ಸಿದ್ಧಾಂತ ಈ ಜಗತ್ತಿನಲ್ಲಿ ಯಾವ ತತ್ವದಲ್ಲಿ ನೀವು ನೋಡ್ಲಿಕ್ಕಾಗೋದಿಲ್ಲ, ಯಾವ ವೇದದೊಳಗಡೆ ಸಿಗುವುದಿಲ್ಲ, ಯಾವ ಆಗಮಗಳಲ್ಲಿ ಸಿಗುವುದಿಲ್ಲ, ಯಾವ ಮಹಾಭಾರತದಲ್ಲಿ ಸಿಗುವುದಿಲ್ಲ, ಯಾವ ರಾಮಾಯಣದಲ್ಲಿ ಸಿಗುವುದಿಲ್ಲ. ಶಟಸ್ಥಳದ ಸಿದ್ಧಾಂತ ಸಿಗಬೇಕಾದ್ರೆ ವಚನ ಸಾಹಿತ್ಯದ ಆಧಾರದ ಮೇಲೆ ಮಾತ್ರ. ಪ್ರೌಢದೇವರಾಯನ ಕಾಲದಲ್ಲಿ ಈ ಶಟಸ್ಥಳವನ್ನು ಸಂಪೂರ್ಣವಾಗಿ ಜೋಡಿಸಿಕೊಟ್ಟಂತಹ ಶ್ರೇಯಸ್ಸು ಕಲ್ಮಠದ ಪ್ರಭುದೇವರ ಕೆಳಗಡೆ ಏಕೋತ್ತರ ಸ್ಥಳದ ವ್ಯವಸ್ಥೆಯಲ್ಲಿ ಸಿಗ್ತದೆ ಅನ್ನತಕ್ಕಂಥದ್ದನ್ನು ನಾವು ನೋಡಬೇಕಾಗಿರ್ತಕ್ಕಂಥ ಮಾತು. ನಮಗೆ ಇದು ಯಾವುದು ಗೊತ್ತಾಗೋದಿಲ್ಲ. ನಾವೆಲ್ಲ ಏನ್ ಮಾಡಿದೇವೆ ಅಂತಂದ್ರೆ ಸಂಸಾರದೊಳಗೆ ಬಂದೀವಿ. ನೀವು ಈ ಸಂಸಾರ ಆಟ ಆಡ್ಬಿಡ್ರಿ, ನಾನು ಹೇಳಿದ ಸಂಸಾರ, ನಿಮ್ಮ ಸಂಸಾರ ಬಹಳ ಈಸಿ, ತೇಲಿಸ್ಬಿಡ್ಬೋದು, ಅದು ಮನೆ ಒಳಗಡೆ ಗೆದ್ದು ಬಿಡ್ಬೋದು. ಮೊದಲು ನನ್ನ ಸಂಸಾರವನ್ನು ನಾನು ಗೆಲ್ಲಬೇಕು. ಅದಕ್ಕೆ ಅಕ್ಕ ಮಹಾದೇವಳು, ನಾವು ಹುಟ್ಟಿದಲ್ಲಿ ಸಂಸಾರವು, ಮೊದಲು ನನಗೆ ಸಂಸಾರ, ಈ ಸಂಸಾರವನ್ನು ಮೊದಲು ನಾನು ಗೆಲ್ಲಬೇಕು. ಯಾದರ ಜೊತೆಯಲ್ಲಿ ಗೆಲ್ಲಬೇಕು? ಪೃಥ್ವಿಯನ್ನು ಗೆಲ್ಲಬೇಕು, ಗಾಳಿಯ ಜೊತೆಯಲ್ಲಿ ಸರಸವಾಡಬೇಕು, ನೀರಿನ ಜೊತೆಯಲ್ಲಿ ಸರಸವಾಡಬೇಕು, ಅಗ್ನಿಯ ಜೊತೆಯಲ್ಲಿ ಸರಸವಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ಒಳಗಿರುವ ಮನ, ಬುದ್ಧಿ, ಚಿತ್ತ, ಅಹಂಕಾರದ ಜೊತೆಯಲ್ಲಿ ಆಟ ಆಡಬೇಕು.
ಇದ್ರ ಜೊತೆಗೆ ಆಟ ಆಡ್ಬೇಕು ಒಳಗಡೆ. ಅದನ್ನು ಬೇಕಾದ್ರೆ ಹೆಂಡತಿ ಬೇಡ ಅಂದ್ರೆ ಡೈವರ್ಸ್ ಕೊಟ್ಟು ಬಿಡ್ಬೋದು ನೀನು. ಕೊಡು, ಕೋರ್ಟ್ಗೆ ಹೋಗಿ ಹೆಂಡತಿನ ಡೈವರ್ಸ್ ಕೊಟ್ಟು ಬರ್ತೀಯ, ಸೃಷ್ಟಿಗೆ ಡೈವರ್ಸ್ ಕೊಡು ಮಗ. ಅಲ್ಲಿ ಬಿಟ್ಟು ಬರ್ತೀಯಾ? ಇಲ್ಲ ಆಟ ಆಡು, ಇಲ್ಲ ಆಟ ಆಡ್ಬೇಕಲ್ಲ ನೀನು. ದೈಹಿಕವಾದ ಸಂಬಂಧದ ವ್ಯವಸ್ಥೆ ಒಳಗಡೆ ಒಂದು ಹೆಣ್ಣನ್ನು ಬಿಡಬಹುದು ನೀನು. ಮಾನಸಿಕವಾಗಿ ಸೃಷ್ಟಿಯ ಜೊತೆಯಲ್ಲಿ ಸಂಬಂಧ ಇಟ್ಕೊಂಡಿದ್ಯಲ್ಲ, ಮಾನಸಿಕವಾಗಿ ಸೃಷ್ಟಿಯ ಒಳಗಡೆ ಎಲ್ಲ ಬಂಧನಗಳನ್ನು ಇಟ್ಕೊಂಡಿದ್ಯಲ್ಲ, ಕಣ್ಣಿನಿಂದ ರೂಪವನ್ನ ಇಟ್ಕೊಂಡಿದ್ಯಾ, ಕಿವಿಯಲ್ಲಿ ಶಬ್ದವನ್ನ ಇಟ್ಕೊಂಡಿದ್ಯಾ, ನಾಲಿಗೆಯಲ್ಲಿ ರುಚಿಯನ್ನ ಇಟ್ಕೊಂಡಿದ್ಯಾ, ಚರ್ಮದಲ್ಲಿ ಸ್ಪರ್ಶ ಜ್ಞಾನವನ್ನ ಇಟ್ಕೊಂಡಿದ್ಯಾ. ಮನಸ್ಸು ನೋಡಬೇಕದು ಎಷ್ಟು ವೇಗ ಓಡ್ತದ, ಅದರ ಜೊತೆಯಲ್ಲಿ ಆಟ ಆಡಬೇಕಾಗ್ತದ, ಭಾವದ ಜೊತೆಯಲ್ಲಿ ಆಟ ಆಡಬೇಕಾಗ್ತದ. ಸುಮ್ಮನೆ ಆಟ ಆಡೋದು ಸಂಸಾರ ಎಲ್ಲ ತಿಳ್ಕೊಂಡಾರ. ಒಂದ್ ಹೆಣ್ಣು ತಗೊಂಬರೋದು, ಕಟ್ಬಿಡೋದು, ಮಲ್ಕೊಳ್ಳೋದು, ಗೊತ್ತಾಗ್ತದ ಸಂಸಾರ ಅಂದ್ರೆ ಏನಂತ. ಜೀವ ಹೋಗುವವರೆಗೂ ಹೋರಾಟ ಮಾಡಬೇಕು ಈ ಪ್ರಕೃತಿಯ ಒಳಗಡೆ. ನಾವು ಜೀವ ಹೋಗುವವರೆಗೂ ಈ ಪ್ರಕೃತಿಯ ಜೊತೆಯಲ್ಲಿ ಆಟ ಆಡಬೇಕು ಅಂತೇಳಿ ಶರಣರು ಏನ್ ಹೇಳಿದ್ರು? ನೀನು ಈ ಸಂಸಾರವನ್ನ ಗೆಲ್ಲಬಹುದು, ಪ್ರಕೃತಿಯ ಸಂಸಾರವನ್ನ ಗೆಲ್ಲಲು ಸಾಧ್ಯವಿಲ್ಲ. ಆ ಗೆಲ್ಲಬೇಕಾದ್ರೆ ನೀನು ಶರಣ ಸತಿ ಆಗಬೇಕು.